ಆ ಮದ್ವಿ ನಾವು ಮಾಡ್ಲಿಕ್ಕ ನೀ ಎಲ್ಲಿರ್ತಿದ್ಯೋ ಏನೋ, ದೇವರ ಬಲ್ಲ. ಯಾವುದು ತಳ ಗೊತ್ತಿರಂಗಿಲ್ಲ, ಬುಡ ಗೊತ್ತಿರಂಗಿಲ್ಲ. ಹಂಗ ಮಾತಾಡ್ಬಿಡುದು ತಂದೆ ತಾಯಿಗೆ ತಡ ತಡ ತಡ.
ನನಗ್ ಸುಖ ಇಲ್ಲ ತಗೊಂಡ ಏನ್ ಮಾಡ್ಬೇಕ?
ನೋಡಪ್ಪ, ಆ ಮದ್ವಿ ಮಾಡ್ಬೇಕಾರ ದೊಡ್ಡದೊಂದು ಕಾರಣ ಐತಿ.
ಏನ್ ಕಾರಣ ಐತಿ ಹೇಳೇ ಬಿಡ್ಬಿ, ಅದನ್ನು ಅದನ್ನು ಒಂದ ಕೇಳೇ ಬಿಡ್ತಾನಿ.
ಹ್ಮ್ ಹೇಳೋ ಸಂದರ್ಭ ಬಂದೈತಿ, ಹೇಳೇ ಬಿಡ್ತೀವಿ ಕೇಳ. ರಮೇಶ, ನಮ್ಮ ಮನೆತನದಾಗ ಎಲ್ಲಾರ ಹೊಟ್ಟಿಲೆ ಒಂದೊಂದ ಗಂಡು ಮಕ್ಕಳು. ನನ್ನ ಹೊಟ್ಟಿಲೆ ನಿಮ್ಮಪ್ಪ ಒಬ್ಬನ, ನಿಮ್ಮಪ್ಪನ ಹೊಟ್ಟಿಲೆ ನೀ ಹುಟ್ಟದಾಗ ಎಂತ ಸಂಭ್ರಮ ಮಾಡಿ ಮನ್ಯಾಗ ಹಾ ಇಡೀ ಊರಿಗೆ ಊಟ ಹಾಕ್ಸಿದ್ವಿ. ಆದ್ರ ಆ ಖುಷಿ ಬಾಳ ದಿನ ಇರ್ಲಿಲ್ಲ. ನಮ್ಮ ಊರಿಗೊಬ್ರು ಯೋಗಿ ಬಂದಿದ್ರು. ಅವ್ರು ಪಾದ ಪೂಜೆ ಮಾಡಿದ್ರಾತಂತ ಹೇಳಿ ಹೋಗಿ ನಮ್ಮ ಮನಿ ಕರ್ಕೊಂಡು ಬಂದ್ರ ಅವ್ರು ನಮ್ಮ ಮನಿ ಒಳಗ್ ಬರಾಕ ಬಾಳ ಹಿಂಜರಿಯಾಕತ್ರ.
ಅಯ್ಯೋ, ಈ ಯೋಗಿ ಜೋಗಿ ಇವೆಲ್ಲ ಸುಳ್ಳು ಬಿ, ಇವನ್ನೆಲ್ಲ ಯಾಕೆ ನಂಬಕ್ ಹೋಗಿರಿ?
ಹ್ಮ್ ಇದ ವಯಸ್ಸಾಯ್ತು ನನಗೂ ಅವಾಗ. ನೀ ಏನಂದಿಲ್ಲ, ಇದ ಮಾತ ನಮ್ಮ ಅವ್ವಗ ಹೇಳಿದ್ದೆ ನಾನು. ಆದ್ರ ನಾ ಹೇಳಿದ್ದು ತಪ್ಪಂತ ಹೇಳಿ ತಿಳ್ಕೊಳಕ ಹೆಚ್ಚಿಗೆ ದಿನ ಹೋಗ್ಲಿಲ್ಲ.
ಯಾಕ ಅಂತದೇನ ಹೇಳಿ ಹೋದ ಅವ ಯೋಗಿ?
ಮಹಾ ತಪಸ್ವಿ ಅದಾನ, ಮನ್ಯಾಗ ಗಂಡ ಮೊಮ್ಮಗ ಹುಟ್ಟ್ಯಾನ, ಮನಿ ಕರೆದು ಪಾದ ಪೂಜೆ ಮಾಡಿಸಿ ಆ ಯೋಗಿ ಆಶೀರ್ವಾದ ಕೊಡಿಸ್ಬೇಕಂತ ನಾ ಮನಸ್ನ್ಯಾಗ ಅಂದ್ಕೊಂಡು ಎಷ್ಟು ಖುಷಿಯಿಂದ ಯೋಗಿನ ಮನಿ ಕರ್ಕೊಂಡು ಬಂದ್ರ ಆ ಯೋಗಿಗಳ ಒಳಗ ಬರ್ಲೇ ಇಲ್ಲ.
ಯಾಕ ನಮ್ಮನ್ಯಾಗ ಏನಿತ್ತಂತ ಅಂತದ್ದು?
ನಮ್ಮ ಮನ್ಯಾಗ ಸೂತ್ಕದ ಛಾಯೆ ಬಿದ್ದೈತಂತ ಹೇಳಿ ಆ ಯೋಗಿ ಕಣ್ಣಿಗೆ ಕಂಡೇತಿ. ಅದಕ್ಕ ಇನ್ನೂ ಸ್ವಲ್ಪ ದಿನ ದುಃಖದಿಂದ ತುಂಬತೈತಿ ಮನಿ. ಅದಕ್ಕ ಯಾವ ಇದ್ರ ಮೇಲೆ ನಾ ಒಳಗ್ ಬಂದು ಪಾದ ಪೂಜೆ ಮಾಡಿಸ್ಕೊಂಡು ಎಲ್ಲಾರು ಚಂದಿರ್ರಿ ಅಂತ ಆಶೀರ್ವಾದ ಮಾಡ್ಲಿ ಅಂದ ಯೋಗಿ ಹಿಂದ ಮುಂದ ಮಾಡಕ್ ಕುಂತಿದ್ರ.
ಅಲ್ಲ, ಅಷ್ಟು ಸಿದ್ಧಿ ಪಡ್ಕೊಂಡಿರ್ತಾರ ತಪಸ್ ಮಾಡಿ, ಅಂತದೊಂದು ಕಷ್ಟ ಸರ್ಸಾಕ ಅವ್ರಿಗೇನ್ ದೊಡ್ಡದಲ್ಲ.
ಹ್ಮ್ ವಿಧಿ ಲಿಖಿತ ಬರೋದಾಗಿರ್ತೈತಿ, ಅದನ್ನ ತಪ್ಪಿಸ್ಬೇಕಂದ್ರ ಇರ್ತೈತಿ ಒಂದು ದಾರಿ. ಆದ್ರ ಅದಕ್ಕ ಸರಿಯಾದ ಗುರುವಿನ ಮಾರ್ಗ ಇದ್ದಾಗ ಮಾತ್ರ ಸಾಧ್ಯ.
ನೀವ್ ಹೇಳೋದ್ ನೋಡಿದ್ರ ಯಾವ್ದಾ ಒಂದು ಪಿಕ್ಚರ್ ಕತಿ ಇದ್ದಂಗ ಐತಿದ್. ಹ, ಇಂಥ ಎಲ್ಲ ಡೋಂಗಿ ಬಾಬಾಗಳು ರಗಡ್ ಮಂದಿ ಅದಾರ ಜಗತ್ನ್ಯಾಗ. ಹಿಂಗ್ ಹೇಳಿ ಹೇಳಿ ಪರಿಹಾರ ಮಾಡ್ತೇನೆ ಅಂತ ಹೇಳಿ ಲಕ್ಷಗಟ್ಲೆ ಕೇಳೋ ನಕಲಿ ಬಾಬಾಗಳು ಊರ್ ತುಂಬಾ ತುಂಬ್ಯಾರ.
ಹಿಂಗ ನಂದು ಬಿಸಿ ರಕ್ತ ಕೊತ ಕೊತ ಕುದ್ದು ಏನಾಕೈತ್ ನನ್ನ ಮನ್ಯಾಗ ಮುಂದ ನನಗೆ ಹೇಳಾಕ ಬೇಕಂತ ಹೇಳಿ ಆ ಯೋಗಿಗಳನ್ನ ಹಿಡಿದು ಕೇಳಿದೆ.
ಅದಕ್ಕೊಂದ್ ಏನೋ ದೊಡ್ಡದು ಒಂದು ಕತಿ ಕಟ್ಟಿ ಹೇಳಿರ್ತಾನ. ನೀವು ಮೊದ್ಲ ಹಳ್ಳಿ ಮಂದಿ ಅನ್ಎಜುಕೇಟೆಡ್, ಯಾವುದು ಹಿಂದ್ ವಿಚಾರ ಮಾಡಂಗಿಲ್ಲ, ಮುಂದ್ ವಿಚಾರ ಮಾಡಂಗಿಲ್ಲ. ಅಯ್ಯಯ್ಯೋ ಯೋಗಿಗಳ ನಮಗ್ ಬರುವಂತ ಕಷ್ಟ ಪರಿಹಾರ ಮಾಡ್ರಿ ಅಂತ ಕೇಳ್ಕೊಂಡ್ರೇನ?
ಅಪ್ಪ, ಎಲ್ಲರಂಗ ಇದ್ದಿದ್ದಿಲ್ಲ ಯೋಗಿಗಳು. ಹೇಳಿ ನಿಮ್ಮ ಮನಸ್ಸಿಗೆ ಬೇಜಾರ್ ಮಾಡೋದು ಬೇಡ, ಆಗುದು ಎಲ್ಲ ತಾನ ಆಕ್ಕೇತಿ, ಗೊತ್ತಿಲ್ದ ಆದ್ರ ದುಃಖ ಕಡಿಮೆ ಆಕ್ಕೇತಿ ಅಂದ ತಡ ತಡ ಮುಂದ ಹೊಂಟ ಬಿಟ್ರ. ಆದ್ರ ನಿಮ್ಮವ್ವ ಅವ್ರ ಕಾಲು ಬಿಡ್ಲಿಲ್ಲ. ಏನ್ ಆಕ್ಕೇತಿ ನನಗೆ ಹೇಳಾಕ ಬೇಕ, ಹಂಗ ಅದಕ್ಕೂ ಪರಿಹಾರ ನೀವೇ ಹೇಳ್ಬೇಕ ಅಂತ ಹೇಳಿ ಗೋಳ್ಯಾಡ್ಬಿಟ್ಲ. ಅವಾಗ ನೋಡಪ್ಪ ಮುಂದಿನ ಭವಿಷ್ಯವಾಣಿ ನುಡ್ತಿದ್ದವ್ರ.
ಹ್ಮ್, ಅಂತ ಭವಿಷ್ಯವಾಣಿ ಏನ್ ಹೇಳಿದ?
ಏನ್ ಹೇಳಿದ್ರ ಹೇಳ್ತೇನೆ ಕೇಳ. ಇವತ್ತಿಗೆ ಮೂರು ತಿಂಗಳ ಕರೆಕ್ಟ್ ಮುಗಿಯೋದ್ರೊಳಗ ನಿನ್ನ ಮಗಗ ಜ್ವರ ಕಾಣಿಸ್ತೈತಿ ಅಂದ್ರ.
ಹ್ಮ್, ಸಣ್ಣ ಮಕ್ಕಳಿಗೆ ಜ್ವರ ನೆಗಡಿ ಬರೋದು ಕಾಮನ್ ಇರ್ತೈತಿ, ಅದನ್ನ ಏನೋ ಒಂದು ಗುಳಿಗೆ ಒಗದಾನವ.
ರಮೇಶ, ನೀ ತಿಳ್ಕೊಂಡಿದ್ದ ಪ್ರಕಾರ ಅದು ನೆಗಡಿ ಜ್ವರ ಇದ್ದಿದ್ದಿಲ್ಲ.
ನಿನಗ ಬರೇ ಜ್ವರ ಅಲ್ಲ, ಮೈ ತುಂಬ ಕೆರೆತ ಎದ್ದು ಜ್ವರ ಚಾಲು ಆಕೇತಿ ಅಂತ ನುಡ್ದಿದ್ರವ್ರು. ಅದ ಪ್ರಕಾರ ಕರೆಕ್ಟ್ ಮೂರ್ ತಿಂಗಳಾಗಿಂದ ನಿನಗ ಮೈ ಕೆರೆತ ಎದ್ದು ಜ್ವರ ಬಂದ್ವ.
ಹಂಗಾದ್ರೆ ಬೇ ಯವ್ವ, ತೀರ್ಥ ಇಂಥದ್ದೇನ್ರ ಪ್ರಸಾದ ಕೊಟ್ಟು ನನಗ ಅದ್ರಾಗ ಏನೋ ಹಾಕೆ ಕೊಟ್ಟನವ.
ಛೀ, ಬಿಡ್ತನ್ನ ಹುತ್ತ ಪೂರ್ತಿ ಹೇಳ ಮಟ ಕೇಳ, ಅಧಿಕ ಪ್ರಸಂಗಿ.
ರಮೇಶ, ನೀ ಅನ್ಕೊಂಡಿರುವಂತ ಅಜ್ಜ ಅವ್ರಿರ್ಲಿಲ್ಲ. ನಮ್ಮವ್ವ ನನ್ನ ಹೆಂಡತಿ ಅಗಾಧವಾದ ಭಕ್ತಿಗೆ ಆ ಪರಮಾತ್ಮನ ಆ ಯೋಗಿ ರೂಪದಾಗ ಬಂದಿದ್ನೋ ಏನೋ ಗೊತ್ತಿಲ್ಲ. ಆ ಯೋಗಿ ಇಷ್ಟು ದೇಹ ದಂಡನೆ ಮಾಡಿದ್ದ ಅಂದ್ರ ತೆಳ್ಳನ ಶರೀರ, ಬಾಯಾಗಿಂದ ಒಂದೊಂದು ಮಾತು ಸಿಟ್ಲು ಬಡ್ದಂಗಿದ್ವು. ಅಷ್ಟು ಒಂದು ತೇಜಸ್ಸಿತ್ತು ಅವ್ರ ಮುಖದ ಮ್ಯಾಗ. ಮೈ ಮೇಲೆ ಒಂದು ತೆಳ್ಳನ ದೋತ್ರ, ಒಂದು ಶಲ್ಲೆ. ಆಮೇಲೆ ಯಾರಿಂದನೂ ಒಂದ್ ರೂಪಾಯಿ ಅವ್ರು ತಗೊಂತಿದ್ದಿದ್ದಿಲ್ಲ. ಯಾರ ಮನೆಗೂ ಹೋದ್ರೂ ಒಂದ್ ಏನು ತಿಂತಿದ್ದಿಲ್ಲ, ಒಂದೇನು ಕುಡಿತಿದ್ದಿದ್ದಿಲ್ಲ, ಏನೇನೂ ಇಲ್ಲ. ಬರೀ ತಮ್ಮ ಅಮೃತ ವಚನ ಅಷ್ಟ ಅವ್ರಿಗೆ ಕೊಟ್ಟು ಮತ್ತು ಅವ್ರ ಮನೆಯಿಂದ ಹೊಂಟು ಬಿಡಲ್ಲ.
ಅಷ್ಟ ಅವರು
ನಮ್ಮ ಊರಾಗ ದೊಡ್ಡ ಜಮೀನ್ದಾರವ್ರು ರಾಮನಗೌಡರು ಅಂತ ಹೇಳಿ ಅವರು ಆ ಯೋಗಿನ ನೋಡಿ, ನಿಮ್ಗೆ ಇಲ್ಲೊಂದು ಮಠ ಕಟ್ಟಿಕೊಡ್ತೀವಿ, ದಯಮಾಡಿ ನಮ್ಮ ಊರಾಗ ನೆಲೆಸ್ರಿ ಅಂತ ಹೇಳಿ ಅಂಗಲಾಚಿ ಬೇಡ್ಕೊಂಡ್ರು. ಮಠಕ್ಕೆ ಹತ್ತು ಎಕರೆ ಹೊಲ ಮಾಡ್ತೀವಿ, ದೊಡ್ಡದೊಂದು ಜಾಗದಾಗ ನಿಮಗೊಂದು ಪ್ರವಚನ ಮಾಡಕ್ ಒಂದು ಮಂದಿರ ಕಟ್ಟಿಕೊಡ್ತೀನಿ, ನಿಮ್ಗೆ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ, ದಯಮಾಡಿ ನಮ್ಮ ಊರ್ ಬಿಟ್ಟು ಹೋಗ್ಬೇಡ್ರಿ ಅಂತ ಅಂಗಲಾಚಿದ್ರು.
ಹಂಗಾರವ ಅಜ್ಜ ಅವಲ್ಯ ಅಂದಿರಕ್ಕಿಲ್ಲ.
ಆ ಅಜ್ಜನ ಬಾಯಾಗ ಒಂದ ಮಾತ ಬಂತು, ನಾನು ಜಗತ್ತಿನ ತುಂಬ ಸಂಚಾರ ಮಾಡುತ್ತಾ ನಾಲ್ಕು ಜನರಿಗೆ ನಾನು ಉಪದೇಶವನ್ನು ಮಾಡಬೇಕು, ಒಂದ ಕಡೆ ನೆಲೆ ಊರಾಕ ನನಗೆ ಭಗವಂತನ ಅಪ್ಪಣೆ ಇಲ್ಲ ಅಂತೇಳಿ ದಡ ದಡ ಹೋಗ್ಬಿಟ್ಟ ಅಜ್ಜ.
ಹ್ಮ್ ಆತ, ಜ್ವರ ಬಂದ್ವು. ಆಮೇಲೆ ಏನ್ ಮಾಡಿದ್ರಿ?
ಜ್ವರ ಬಂದು ಒಂಬತ್ತು ದಿನಕ್ಕ ನಿನ್ನ ಮರಣ ಆಕೇತಂತೇಳಿ ಅವರು ಭವಿಷ್ಯವಾಣಿ ನೋಡಿದ್ರು.
ಅಲ್ಲ ಬೇ ಅಮ್ಮ, ಯಾರ್ ಹುಟ್ಟು ಯಾರ್ ಸಾವು ಯಾರ ಕೈಯಾಗ ಸಿಕ್ಕೇತಿ, ಇದೆಲ್ಲ ಕಟ್ಟಕತಿ ಅಂತ ತಿಳ್ಕೊ.
ರಮೇಶ, ಆ ಯೋಗಿ ಅಂದಿದ್ದು ಒಂದೊಂದು ಹುಸಿ ಹೋಗಿಲ್ಲ. ಒಂಬತ್ತು ದಿನ ಒಂಬತ್ತು ಘಟನೆ ಆಕಾವ ನಿಮ್ಮ ಮನ್ಯಾಗ ಅಂತ ಹೇಳಿದ್ರು. ಆ ಎಲ್ಲಾ ಘಟನೆನೂ ನಡೆದು ನಮ್ಮ ಮನ್ಯಾಗ. ಏನ ಇಂಥ ಒಂದು ಇದನ್ನ ನೀ ಮೂಢನಂಬಿಕೆ ಅಂತ ಅನ್ಕೊಂತಿಯಲ್ಲ, ನೀನು ಮೂಢದಿ ನೀನು.
ಒಂಬತ್ತು ಘಟನೆ ಹೇಳಿದ್ರ? ಹ್ಮ್, ಏನದು?
ಒಂದೇದು ಮನ್ಯಾಗಿಂದ ಒಂದು ಕಾಳು ತಿನ್ನಾಕ ಬರ್ಲಾರ್ದಂಗ ಕೆಡ್ತೈತಿ ಅಂದ್ರ. ಒಂದನೇ ದಿನ ಹಂಗಾತ, ಎರಡನೇ ದಿನ ಮನ್ಯಾಗಿನ ಹಾಲು ಹೊಡಿತೈತಿ ಅಂದ್ರ ಹಂಗಾತ, ಮೂರನೇಕ ನಿಮ್ಮ ಮನ್ಯಾಗ ಇದ್ದವ್ರಿಗೆ ಒಬ್ರಿಗೆ ಪೆಟ್ಟಾಕೈತಿ ಅಂದ್ರ ಹಂಗ ನಿಮ್ಮಪ್ಪ ನೀರ್ ತರಾಕ್ ಹೋದಾಗ ಬಿದ್ದು ಕಾಲಿಗೆ ಪೆಟ್ಟು ಮಾಡ್ಕೊಂಡ್ ಬಂದ. ನಾಲ್ಕನೇಕ ಹೊಲದಾಗ ಒಂದು ನಷ್ಟ ಸಂಭವಿಸ್ತೈತಿ ಅಂದ್ರ. ಆ ವರ್ಷ ಮಳೆ ಹೆಚ್ಚಾಗಿ ಹೊಲದ ತುಂಬ ನೀರ್ ನಿಂತ ಹೊಲದಾಗಿನ ಪೀಕ್ ಎಲ್ಲ ಸತ್ ಹೋತ. ಐದನೇ ದಿನ ನಿನ್ನ ಬಾಯಿ ಹೊಕ್ಕೈತಿ ಅಂದ್ರ. ಐದನೇ ದಿನಕ್ಕ ನಿನಗ್ ಮಾತಾಡಕ ಬರ್ಲಿಲ್ಲ. ಇನ್ನ ಆರನೇಕ ಇವನ್ನೆಲ್ಲ ಹೇಳೋ ಮುಂದ ಅಜ್ಜ ನಿಮ್ಮ ಅವ್ಗ ದುಃಖ ತಡಿಲಾರ್ದ ಯಜ್ಜ ಏನ್ ಬರ್ತೈತಿ ಬರ್ಲಿ, ಹರ ಮುನಿದ್ರು ಗುರು ಕಾಯ್ತಾನಂತ ನಂಬುದಕ್ಕಿ ನಾನ. ಪ್ರತಿ ಒಂದು ಕಷ್ಟದಿಂದ ಒಂದು ಪರಿಹಾರ ಇರ್ತೈತಂತ ಹೇಳಿ ನನಗ್ ಗುರ್ತೈತಿ. ನೀ ಬರೀ ಕಷ್ಟ ಹೇಳ್ಬೇಡ, ನನಗ್ ಪರಿಹಾರ ಹೇಳಕ ಬೇಕಂತ ಹೇಳಿ ಬಹಳ ಹತ್ತು ಕರೆದು ಗೋಳ ಮಾಡಿ ಅಜ್ಜನ ಬಾಳ ಬೇಡ್ಕೊಂಡ್ಲ. ಅವಾಗ ಅಜ್ಜ ಏನು ಮಾಡಕ್ಕಾಗುದಿಲ್ಲ, ನಿನ್ನ ಗಂಡ ಮಗ ನಾಲ್ಕ ವರ್ಷ ಇತ್ತು ನಿನ್ನ ನಸೀಬ್ದಾಗ, ಆದ್ರ ಮುಂದ ಅಕ್ಕ ಸಂತಾನ ಭಾಗ್ಯ ಇಲ್ಲ ಅಂತ ಹೇಳೋದಿಲ್ಲ, ಆದ್ರ ಈ ಮಗಂದ ಅಷ್ಟ ಐತ ಆಯುಷ್ಯ, ಏನು ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ಆದ್ರ ನಿಮ್ಮವ್ವ ಹಡದಕ್ಕಿ ಅಷ್ಟು ಲಘು ಮಕ್ಕಳನ್ನ ಬಿಟ್ಕೊಡೋದಿಲ್ಲ. ಆಕಿ ಇಲ್ಲ, ನನಗೆ ಇದಕ್ಕೆ ಪರಿಹಾರ ಹೇಳಾಕ ಬೇಕಂದು ಬಾಳ ಪಟ್ಟು ಹಿಡಿದ್ಲು. ನಾ ಇಲ್ಲಂದ್ರೆ ಇಲ್ಲಿಂದ ನಿಮ್ಮನ್ನ ಹೋಗಾಕ್ ಕೊಡೋದಿಲ್ಲ ಅಂದ್ಲು. ಅವಾಗ ಒಂದ್ ಪರಿಹಾರ ಅವ್ರ ಅಜ್ಜ ಹೇಳಿದ್ರು. ಆರ್ನೇಕ ಹೇಳಿದ್ರ, ನಿನ್ನ ಮಗನ ಅರ್ಧ ವಯಸ್ಸಿರುವಂತ ಕೂಸು ಅಂದ್ರ ಎರಡು ವರ್ಷದ ಕೂಸು, ಆ ಕೂಸಿನ ತಾಯಿ ತೀರ್ಕೊಂಡ ಮೂರು ದಿನ ಆಗಿರ್ಬೇಕ. ಅಂತದೊಂದು ಕೂಸನ್ನ ಹುಡುಕಿ ಇರೋ ವಿಷಯನ ಅವ್ರ ಮುಂದೆ ಹೇಳ್ಬೇಕ. ನನ್ನ ಮಗನ ಆಯುಷ್ಯ ಮುಗ್ದತಿ, ಈ ಕೂಸಿನ ಜೊತೆ ಮದುವೆ ಮಾಡೋದ್ರಿಂದ ಅವಂಗ ಆಯುಷ್ಯ ಭಾಗ್ಯ ಸಿಗ್ತೈತಿ, ಅದಕ್ಕಾಗಿ ಇದನ್ನ ನಿಮ್ ಮುಂದೆ ನಾವು ಇಟ್ಟು ಬೇಡ್ಕೊಂತೇವೆ ಅಂತ ಹೇಳಿ ಯಾವ್ದು ಮುಚ್ಚಿ ಮರಿ ಇಡಬಾರ್ದು, ಎಲ್ಲಾ ಇದ್ದಿದ್ದನ್ನ ಅವ್ರ ಮುಂದೆ ಬಡಿಸಿ ಹೇಳಿ ಏಳನೇ ದಿನ ಊರ ಹಿರಿಯರ ಸಮ್ಮುಖವಾಗಿ ಲಗ್ನ ನಿಶ್ಚಯ ಮಾಡ್ಬೇಕ, ಎಂಟನೇ ದಿನ ಮದ್ವಿ ನಿಶ್ಚಯ ಮಾಡ್ಬೇಕ, ಒಂಬತ್ತನೇ ದಿನ ಎರಡು ಮಂದಿಗೆ ಮದ್ವಿ ಮಾಡ್ಬೇಕ. ಇಷ್ಟು ಮಾಡಿದ್ದಾದ್ರೆ ಆ ಹುಡುಗನಿಗೆ ಖಂಡಿತ ಆಯುಷ್ಯ ಭಾಗ್ಯ ಸಿಗ್ತೈತೆ ಅಂತ ಹೇಳಿ ಹೋಗ್ಬಿಟ್ರು.
ಅವ್ರು ಹೇಳ್ದಾಗಿಂದನೂ ಮನೆಯ ನೆಮ್ಮದಿ ಎಲ್ಲ ಹಾರಿ ಹೋತ. ಪ್ರತಿದಿನ ನಿದ್ದಿ ನಿರಡಿಕಿ ಎಲ್ಲಾ ಬಿಟ್ವಿ. ದಿನ ಯಾಕೆ ಮುಂದ್ ಹೋಗ್ತೈತಿ, ಹಿಂದೆ ಯಾಕೆ ಓಡ್ವಲ್ದು ಅಂತ ಅನಸ್ತಿತ್ತು. ಆದ್ರ ಹೊತ್ತು ಯಾರಿಗೋಸ್ಕರ ಕಾಯಂಗಿಲ್ಲ, ಕಾಲಚಕ್ರ ತಿರ್ತಾನ ಇರ್ತೈತಿ. ಆ ಮೂರನೇ ತಿಂಗಳ ಬಂದ ಬಿಡ್ತ.
ಆ ಅಜ್ಜ ಅಂದಂಗ ನಿನ್ನ ಮೈ ಕರಿತ ಶುರುವಾಗಿ ಜ್ವರ ಬಂದು ಹಾಸಿಗೆ ಹಿಡಿದಿ. ಅಜ್ಜ ಯಾವ ಪ್ರಕಾರ ನುಡಿದಿದ್ದ ಆ ಪ್ರಕಾರ ಎಲ್ಲ ಮನ್ಯಾಗ ಹಾಕೊಂತ ಬಂದ್ವು. ನಾವ್ ಮಾತ್ರ ಧೈರ್ಯ ಗೆಡ್ಲಿಲ್ಲ. ಧೈರ್ಯದಿಂದನ ಎಲ್ಲಾ ಸಂಬಂಧಿಕರಿಗೂ ಹೇಳಿಟ್ವಿ, ತಾಯಿ ತೀರ್ಕೊಂಡು ಮೂರ್ ದಿನ ಆಗಿರುವಂತ ಹೆಣ್ಣು ಕೂಸಿದ್ರೆ ಎಲ್ಲಾದ್ರೂ ಹೇಳ್ರಿ ಅಂತ. ಅವಾಗ ನಮಗ ಗುರ್ತಾಗಿದ್ದ ಪ್ರೇಮ ತಾಯಿ ತೀರ್ಕೊಂಡು ಎರಡು ದಿನ ಆಗೈತಂತ ಹೇಳಿ. ಅವಾಗ ಹೋಗಿ ಹೆಣ್ಣು ಕೇಳಿದ್ವಿ. ಆದ್ರ ಇರೋ ವಿಷಯನ ನಾವು ಎಲ್ಲ ಅವ್ರಿಗೆ ತಿಳಿಸಿದಾಗ ಅವರಿಗೆ ಸ್ವಲ್ಪ ಹಿಂದ ಮುಂದ ಆತ. ಯಾಕಂದ್ರ ಇನ್ನೂ ಸ್ವಲ್ಪ ದಿನ ಮರಣ ಹೊಂದುವಂತ ಒಂದು ವರನಿಗೆ ಮಗಳನ್ನ ಯಾರು ಕೊಡಾಕ್ ಒಪ್ಪುತ್ತಾರ? ಹಿಂಜರಿದ ಸ್ವಲ್ಪ ವಿಚಾರ ಮಾಡಿದ್ರೆ
ಆ ಊರಾಗ ಒಬ್ಬ ದೊಡ್ಡ ಮನುಷ್ಯ ಬಹಳ ತಿಳುವಳಿಕೆ ಇದ್ದ. ಅವ ಪ್ರೇಮಾನಪ್ಪಗ ತಿಳಿಸಿ ಹೇಳ್ದ, ಬೇಡ ಎರಡ್ ವರ್ಷಕ್ಕ ಕಂಕಣ ಬಲ ಕೂಡಿ ಬಂದೈತಂದ್ರ ಆಕಿದೇನೋ ಒಂದು ನಶೀಬ ಅದ್ರಾಗ ಚಲೋ ಇರ್ಬೋದು, ಒಲ್ಲೆ ಅನ್ಬೇಡ, ಸುಮ್ನೆ ಮಾಡಿ ಮುಗ್ಸುನು ಮದ್ವಿನ ಅಂತಂದು ಅವಂಗ ಬುದ್ಧಿ ಹೇಳ್ದ. ಆದ್ರ ಪ್ರೇಮಾರಪ್ಪ ಸುತಾರಾಮ್ ಒಪ್ಲಿಲ್ಲ. ನನ್ನ ಈಗ ತಾನೇ ಹುಟ್ಟಿರುವಂತ ನನ್ನ ಮಗಳು ತಾಯಿ ಕಳ್ಕೊಂಡೈತಿ, ಅಂತದ ಇನ್ನ ಸ್ವಲ್ಪ ದಿನ ಇರುವಂತ ನಿಮ್ಮ ಮಗಗ್ ಕೊಡುವಂತಿರಲ್ಲ, ಇದು ನ್ಯಾಯನ ಅಂತ ನಮ್ಮನ್ನ ಪ್ರಶ್ನೆ ಮಾಡಿದ.
ಅವಾಗ ನಿಮ್ಮ ಅವನ್ ದುಃಖದ ಕಟ್ಟಿ ಒಡೆದು ಹಂಗ ಅನ್ಬೇಡ್ರಿ, ಇವರಿಬ್ಬರದ್ದು ಲಗ್ನ ಆಗೋದ್ರಿಂದ ನಿಮ್ಮ ಮಗಳ ಮಾಂಗಲ್ಯ ಭಾಗ್ಯ ನನ್ನ ಮಗನಿಗೆ ಆಯುಷ್ಯ ಕೊಡ್ತೈತಿ. ನಿಮ್ಮೂರ್ ಹಿರಿಯರ ಸಮ್ಮುಖವಾಗಿ ನಾ ಮಾತು ಕೊಡ್ತೇನೆ, ನಿಮ್ಮ ಮಗಳ ಮಾಂಗಲ್ಯ ಭಾಗ್ಯ ನನ್ನ ಮಗನ ಉಳಿಸ್ತೈತಂದ್ರ ನಿಮ್ಮ ಮಗಳು ನನಗ್ ಸೊಸಿ ಅಲ್ಲ, ಮಗಳಿದ್ದಂಗ. ದಯಮಾಡಿ ನೀವು ಏನೈತಲ್ಲ ನನಗೆ ಈ ಕೂಸಿನ ನನ್ನ ಮನೆಗೆ ತುಂಬಿಸ್ಬೇಕಂತ ಹೇಳಿ ನಾನು ಎಲ್ಲಾರ ಸಮ್ಮುಖವಾಗಿ ಬೇಡ್ಕೊಂತೇನೆ ಅಂಗಲಾಚಿ ಅಂತ ಹೇಳಿ ಬಹಳ ಅಳಕತ್ಲ. ಅವಾಗ ನೋಡು, ಆ ಊರಿನ ಹಿರಿಯರು ನಮ್ಮ ಊರಿನ ಹಿರಿಯರು ನಿಂತ ನಿಮ್ಮಿಬ್ಬರದು ಲಗ್ನ ಮಾಡಿದ್ವಿ. ಅವತ್ತ ನೋಡ ರಮೇಶ, ಎಂದ ನಿಂದ ಮದುವೆ ಆತ ಅಂದ ನಿನಗೆ ಹಿಡಿದಿದ್ದಂತ ಪೀಡೆ ಎಲ್ಲ ಬಿಟ್ಟು ತೊಲಗ್ತ. ಯಾವ್ದೊಂದು ಗುಳಿಗಿಲ್ಲ, ಏನೂ ಇಲ್ಲ. ಹತ್ತನೇ ದಿನ ಯಾವ ಒಂದು ಜ್ವರದ ಲಕ್ಷಣನೂ ನಿನ್ನ ಮೈ ಮೇಲೆ ಇರ್ಲಿಲ್ಲ.
ಇದೆಲ್ಲ ಖರೆ ಅನ್ಬಿ?
ರಮೇಶ, ನಾವ್ಯಾಕೆ ನಿನಗೆ ಸುಳ್ಳು ಹೇಳೋನು? ಪ್ರೇಮನ ತಾಳಿ ಭಾಗ್ಯ ನಿನಗೆ ಆಯುಷ್ಯ ದಯ ಪಾಲಿಸೈತಿ. ಅದಕ್ಕ ರಮೇಶ, ತಪ್ಪ ದಾರಿ ಬಿಟ್ಟು ಸರಿ ದಾರಿಗೆ ಬಾ. ಏನ
ಓ, ನಾನ ಬೇರೆ ಮೂಡ್ನಾಗಿದ್ದೆ. ಇದನ್ನೆಲ್ಲ ಕೇಳಿ ನನ್ನ ತಲಿ ಹುಚ್ಚಿಡಿಯೋದೊಂದು ಬಾಕಿ ಐತಿ ನೋಡು.
ಪ್ರೇಮ ತಾಯಿ ಇಲ್ಲದ ಮಗಳು ಅತಿ ಕಷ್ಟದ ಅಂತ ಬಂದಾಳ ಜೀವನದಾಗ. ಜೀವನ ಕೊಟ್ಟಕಿಗೆ ಜೀವ ಕೊಟ್ಟು ಕಾಪಾಡ್ಬೇಕ.
ಅಷ್ಟ ಅಲ್ಲ, ಪ್ರೇಮನ ಕಾಲ್ಗುಣ ಭಾರಿ ಒಳ್ಳೇದೈತಿ. ಅಕ್ಕಿಲಿಂದ ನಾ ನೀನ ಬಹಳ ಎತ್ತರಕ್ಕೆ ಬೆಳಿತಿ. ಆದ್ರ ಆಕಿ ಮನಸ್ಸಿಗೆ ಬೇಜಾರ್ ಮಾಡಿದಿ, ನೀ ಏನ್ ಕತಿ ಹಾಕೇತೋ ನಾ ಅಂತೂ ನನ್ನ ಬಾಯಿಲಿಂದ ಹೇಳಾರೆ.
ನಮ್ಮ ಅಮ್ಮ ಹೇಳೋದು ನೋಡಿದ್ರ ಆಕಿ ದೇವ್ರದಾಳ ಅಂತ ಅನ್ಸಾಕುಂತೈತಿ ನನಗೆ. ಆಕಿ ಚಲೋ ನೋಡ್ಕೊಂಡ್ರ ಮ್ಯಾಲ ಏರ್ತಾನಂತ, ಆಕಿಗೆ ಏನ್ರ ಕಷ್ಟ ಆದ್ರ ಜೀವನ ಭಾಳ ಕಷ್ಟ ಎದುರಿಸ್ಬೇಕಾಗಿತ್ತಂತ. ಅಯ್ಯೋ ದೇವ್ರ, ಈ ಕಾಲದಾಗ ಇವನ್ನೆಲ್ಲ ನಂಬುತ್ತಾರಂದ್ರೆ ಏನ್ ಹೇಳ್ಬೇಕಿಂತವ್ರಿಗೆ? ಅಲ್ಲ, ನಾನು ನನ್ನ ಸ್ವಂತ ಬಲದಿಂದ ಅಷ್ಟು ಚಂದ ಓದಿ ಇಷ್ಟು ದೊಡ್ಡ ಕೆಲಸ ಹಿಡ್ದೇನಿ, ಅದಕ್ಕ ಆಕಿ ಕಾಲ್ಗುಣ ಹೆಂಗ್ ಕಾರಣಕತಿ? ಇವ್ರು ಹೇಳೋದು ಕೇಳಿದ್ರ ವಿಚಿತ್ರ ಅನಸ್ತತಿ. ಇವ್ರು ಇಷ್ಟದ್ಲೇ ಮದುವೆ ಮಾಡಿ ನಾನು ಆಕಿನ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ, ಸಾಧ್ಯನೇ ಇಲ್ಲ. ಅಲ್ಲ, ಇಡೀ ಯೂನಿವರ್ಸಿಟಿಗೆ ಫಸ್ಟ್ ಬಂದು ಇಷ್ಟು ದೊಡ್ಡ ಹುದ್ದೆ ಒಳಗದೇನಂದ್ರ ನನ್ನ ಪರಿಶ್ರಮದಿಂದ ಯಾರ್ದೋ ಕಾಲ್ಗುಣದಿದಂತ. ಹ್ಮ್ ಇಂಥ ಕಟ್ಟಕತಿ ಈಗಿನ ಕಾಲದವ್ರು ನಾವು ನಂಬೋದಿಲ್ಲ. ಆಕಿ ನೋಡಿದ್ರ ಹಳ್ಳಿ ಗುಗ್ಗು, ನಾ ಎಲ್ಲಿ ಆಕೆಲ್ಲಿ, ನನ್ನ ಸರಿಸಮ ಅಂದ್ರ ನನ್ನ ಚಲುವಿನ ನನಗ. ನನ್ನ ಗೆಳತಿ ಸೋನಿಯಾನ್ ಬಿಟ್ಟು ಅಕ್ಕಿ ಜಗದಾಗ ಬ್ಯಾರೆದವ್ರನ್ನ ಊಹಿಸ್ಕೊಳಕ ನನ್ನಿಂದ ಸಾಧ್ಯ ಇಲ್ಲ. ಆದಷ್ಟು ಜಲ್ದಿ ಯಾವ್ದಾರ ಒಂದು ದೊಡ್ಡ ಊರಿಗೆ ಟ್ರಾನ್ಸ್ಫರ್ ತಗೊಂಡು ನನ್ನ ಸೋನಿಯಾ ನಾನು ಹೋಗಿ ಹೊಸ ಜೀವನ ಕಟ್ಕೊಂತೇವಿ. ಅದ ಒಂದು ಉಳಿದಿರೋ ದಾರಿ ಈಗ. ಇಲ್ಲಿ ಇದ್ನಿ ಅಂದ್ರ ಆ ಹಳ್ಳಿ ಗುಗ್ಗುನ್ ಕೂಟ ಜೀವನ ಹ ನಂದು ಇದ್ದು ಸತ್ತಂಗ ಆಕೇತಿ. ಇವತ್ತ ಆಫೀಸ್ಗೆ ಹೋಗಿ ನನಗೆ ಬೇರೆ ದೊಡ್ಡ ಊರಿಗೆ ಟ್ರಾನ್ಸ್ಫರ್ ಕೊಡ್ರಿ ಅಂತ ಕೇಳ್ತೀನಿ. ಅದ್ರಾಗ ನಾ ಇರೋದು ದೊಡ್ಡ ಹುದ್ದೆ, ನಾ ಹೇಳ್ದಂಗ ಕೇಳೇ ಕೇಳ್ತಾರ.
ರಮೇಶ, ಏನ್ ವಿಚಾರ ಮಾಡತ್ತೀಯಪ್ಪ? ರಮೇಶ, ನನ್ನ ಗುರ್ತ ನೋಡಾಕಷ್ಟ ಹೊರಟ ನೀನ, ಮನಸ್ಲೇ ಬಹಳ ಮೃದ ದೀಪ, ನನ್ನ ಬಂಗಾರ ಅಂತ ನಾವ್ ಹೇಳಿದ್ ಮಾತು ಕೇಳ್ತಿ ಹೌದಲ್ಲ?
ಹ್ಮ್ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ಒಂದು ನೂರು ವರ್ಷ ಆಯುಷ್ ಅಂತ. ಇವ್ರಿಗೇನು ವಿರುದ್ಧ ಮಾತಾಡೋದಿಲ್ಲ, ಎಲ್ಲ ನಂದು ಸಟ್ಟು ಮಾಡ್ಕೊಂಡು ಹ್ಮ್ ಸುಮ್ಮನೆ ಇಲ್ಲಿಂದ ಜಗ ಖಾಲಿ ಮಾಡುದು.
ರಮೇಶ ಮಾತಾಡಯಪ್ಪ.
ಹಾ ಯಮ್ಮ, ಹ್ಞೂ ಬೇ, ಇದನ್ನೆಲ್ಲ ಕತಿ ಕೇಳಿ ಇನ್ಮೇಲೆ ನಾನು ನೀವು ಹೆಂಗೆ ಹೇಳ್ತೀರಿ ಹಂಗ ಇರ್ತೇನೆ.
ರಮೇಶ, ನಿನ್ನ ಬಾಯಾಗಿಂದ ಈ ಮಾತು ಕೇಳಿ ಹೋಗಿದ್ದ ಜೀವ ಹೊಳ್ಳಿ ಬಂತ ನೋಡಪ್ಪ.
ರಮೇಶ, ನೀನ ನನ್ನ ಮಗ ಅದಿ, ಯಾವತ್ತು ಸರಿ ದಾರಿಗೆ ಹೊಕ್ಕಿ ಅಂತ ನನಗ ನಂಬಿಕೆ ಇತ್ತ.
ಆದ್ರ ಯಪ್ಪ, ನಂದು ಇನ್ನೂ ಒಂದು ತಿಂಗಳ ಹಿಂಗೈತಿ ಕೆಲಸ ಏನ, ಆಮೇಲೆ ನಾನು ಶಿಫ್ಟ್ ಬದಲಿ ಮಾಡ್ಕೊಂತೀನಿ. ಬೆಳಗ್ಗೆ ಜಲ್ದಿ ಹೋಗುದು, ಸಾಯಂಕಾಲ ಆರು ಗಂಟೆ ಮಟ್ಟ ಡ್ಯೂಟಿ ಮಾಡೋದು, ಶಿಫ್ಟ್ ಹಾಕೊಂತೀನಿ. ಆದ್ರೆ ಇದೊಂದು ತಿಂಗಳು ಏನು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಮತ್ತೆ ನೀವು ಸಹಕರಿಸಬೇಕು.
ಅಯ್ಯ ಹುಡುಗ, ಇನ್ನೊಂದ್ ತಿಂಗಳು ಹೋದಲ್ಲ? ಹ್ಮ್ ಆತ್ ತಗೋ, ಯಾಕಾಗೋಲ್ದಕ್ಕ ಮಾಡು. ಆದ್ರ ಮನೆಗೆ ಮಾತ್ರ ಜಲ್ದಿ ಬಾ. ಆಯಪ್ಪ, ಎಲ್ಲಿ ಹೊರಗ ಅಂತಿಂತವ್ರ ಸಹವಾಸ ಮಾಡ್ಬೇಡ. ಜಗತ್ತು ಬಾಳ ಹೊಲಸೈತಿ. ಜಗತ್ನ್ಯಾಗ ರೊಕ್ಕಕ್ಕ ಯಾವ ಹದ್ದಿಗೆ ಬೇಕಾದ್ರೂ ಹೊಕ್ಕೈತಿ ಮನುಷ್ಯ. ಅದಕ್ಕ ಮೈ ತುಂಬ ಕಣ್ಣಿಟ್ಕೋ, ಅಂತಿಂತವ್ರ ಸಹವಾಸ ಮಾಡ್ಬೇಡ. ಹೆಂಗಸೂರು ಒಬ್ಬೊಬ್ರು ಗಂಡ್ಮಕ್ಳನ್ನ ಹಾಳು ಮಾಡಕ ನೋಡ್ತಿರ್ತಾರಪ್ಪ. ಅಂತರ್ಲಿಂದ ಅಂತೂ ಬಾಳ ದೂರ ಇರು ನೀನು. ಜಗತ್ತು ಹೆಂಗಾರ ಯಾಕಿರುವಲ್ದಕ್ಕ, ನೀ ಕರೆಕ್ಟ್ ಇದ್ರ ಎಲ್ಲಾ ಕರೆಕ್ಟ್ ಇರ್ತತಿ ನೋಡಪ್ಪ. ಹೋಗೋ ಮುಂದ ಎರಡು ಮೂರು ಹಾದಿ ಸಿಗ್ತಾವ, ಆದ್ರ ನಾವು ಬಾಳ ವಿಚಾರ ಮಾಡಿ ಒಳ್ಳೆ ಹಾದಿ ಹುಡ್ಕೊಂಡು ಹೋಗ್ಬೇಕ. ಏನ ಏನಾರ ಅಪ್ಪಿತಪ್ಪಿ ಕೆಟ್ಟ ದಾರಿ ಒಳಗ್ ಹೋದ್ವಿ ಅಂದ್ರ ನಾವ ಅನ್ಭವಿಸ್ಬೇಕಾಕೇತಿ, ಬೇರೆದವ್ರಲ್ಲ.
ಆತ್ ತಗೋರ್ ಬೇಮ್ಮ, ಹ್ಞೂ ಅಂದೇನಲ್ಲ, ಆತ್ ತಗೋ, ನೀವು ಹೇಳ್ದಂಗೆ ಕೇಳ್ತೀನಿ ಆತಾ.
ಹ್ಮ್ ಆತ್ ಬಿಡಪ್ಪ, ಸಾಕ. ನಿನ್ ಬಾಯಾಗಿಂದ ಈ ಮಾತು ಕೇಳಿ ನನಗಂತ್ರು ಬಾಳ ಖುಷಿ ಆತಪ್ಪ. ಇನ್ ಎಲ್ಲಾ ಚಿಂತಿ ತಪ್ಪು ಅನ್ಕೊಂತೇನೆ ನೋಡಪ್ಪ ನಾನಂತ್ರು.
ರಮೇಶ, ಮನಿ ನಡ್ಸಾಕಂತ್ರು ನಮ್ದು ಹೊಲದಾಗಿಂದ ಬಂದಿದ್ದು ರಗಡಕ್ಕತಿ. ಏನ ನಮ್ಗೆ ಏನೊಂದು ಬೇಡ ಮನಿಗೆ. ನೀವು ದುಡ್ದಿದ್ ರೊಕ್ಕನ ನಿಮ್ ಹೆಂಡ್ರ ಹೆಸರ್ಲಿ ನಿಮ್ಮ ಹೆಸರ್ಲಿ ಅವೇನ ಬರ್ತಾವ ನೋಡಿಯಪ್ಪ ತುಂಬವು, L I C P L I C ಅಂತಾರಲ್ಲ ಅಂತಾವೆಲ್ಲ ತುಂಬಿ ಇಟ್ಕೋರಿಪ್ಪ. ನಾಳೆ ವಯಸ್ಸಾದ ಕಾಲಕ್ಕ ಬೇಕಾಕೇತಿ. ಏನ ಅದಕ್ಕ ವಿಚಾರ ಮಾಡಿ ರೊಕ್ಕ ಹಾಳು ಮಾಡ್ಲಾರ್ದಂಗ ಒಂದ್ ಬತ್ತಲ್ ಎಲ್ಲರ ಗಂಟು ಮಾಡ್ಕೊಂಡು ಇಟ್ಕೋರಿ.
ಹೂನಾ ರಮೇಶ, ಮಂತ್ಯಾನಕ ಏಸ್ ರೊಕ್ಕಿದ್ರು ಸಾಲಂಗಿಲ್ಲ, ಎಲ್ಲ ಹೊಕ್ಕ ಖರ್ಚು ಮಾಡಾಕತ್ರ. ಖರ್ಚು ಮಾಡೋದ್ ಹಗರೈತಿ, ದುಡಿಯೋದು ಬಾಳ ಕಷ್ಟ ಐತಿ. ಅದಕ್ಕ ಚಂದಾಗಿ ರೊಕ್ಕನ ಇಟ್ಕೊಂಡು ಆಪ ನಿಮ್ ಬಾಳೆ ನೀವು ಮಾಡ್ಕೊಂಡು ಹೋಗ್ಬೇಕು. ಏನ್ ಹೇಳ್ತೇನೆ?
ಹ್ಞೂ ಬೇ ಅಮ್ಮ, ನಾ ಎಲ್ಲ ಐಡಿಯಾ ಮಾಡೀನಿ.
ಹ್ಮ್ ಆತು ಬಿಡಪ್ಪ, ನೀ ಎಲ್ಲ ವಿಚಾರ ಮಾಡಿ ಇಟ್ಕೊಂಡಿ ಅಂದ್ರ ಅಷ್ಟ ಸಾಕೆಪ್ಪ.
ಆತ್ ತಗೋರ್ಬೇ, ನಾ ಹೊಕ್ಕೇನಿ.
ಹೋಗಿ ಬರ್ತೇನೆ ಅನ್ನ.
ಆತ್ ತಗೋರ್ಬೇ, ಹೋಗಿ ಬರ್ತೇನಿ.
ಹೋಗಿ ಬಾ. ಎತ್ತಿ ಹೊತ್ತು ಹೋಗೇ ಬಿಡ್ತು ನೋಡು. ಪ್ರೇಮ ಎಷ್ಟೊತ್ತಾತ್ ಹೋಗಿ ಕೆರೆಗೆ ಒಕ್ಕೊಂಬರಕ. ನಾನು ಮತ್ತೆ ನಡಿವ ಮುಂದೆ ಬರ್ತೇನೆ ಅಂದಿದ್ದೆ. ಇದು ಮಾತಾಡ್ಕೊಂತ ಕುಂತು ಬಾಳ ಹೊತ್ತಾತ್ವ ಇವ. ತಡಿ ಹೋಗಿ ಮತ್ತೆ ಹಿಂಡ್ಕೊಂಡು ಇಬ್ಳಾರು ಕೂಡಿ ತಗೊಂಡ್ ಬರ್ತೇವಿ. ಹಾ
ಒಬ್ಬಕಿನ ಕಾಶಿಯ ಹೇಳಬೇಕಿಲ್ಲ ಮಾರೇಳ, ನಾನಾದ್ರ ಹೊಕ್ಕಿದ್ನಿ ಜೊತೆಗೆ.
ಒಬ್ಬಕಿನ ಕಳ್ಸಿಲ್ ಬಿಡ ಮರಯ್ಯ, ತಿರ್ಕಪ್ಪನ ಜೊತೆ ಮಾಡಿ ಕಳ್ಸೇನಿ. ತಲೆ ಮೇಲೆ ಅವನ ಹೊತ್ಕೊಂಡೋಗ್ಯಾನ ಅರ್ವಿನ. ಆಕಿಗೆ ಕೆರಿ ಪೆರಿ ನೋಡಿಲ್ಲ ತೋರಿಸಿ, ಆಕಿ ಒಗಿತಿರ್ತಾಳ, ನೀ ಅಲ್ಲೇ ಕುಂದ್ರು ಎಲ್ಲಿ ಹೋಗ್ಬೇಡ ಅಂತ ಹೇಳೇನಿ.
ಮಗ ನಿನ್ನ ಅವನ ನಿನ್ನ ಪಡ್ಪೋಷಿ ಸುಳೆ ಮಗ ಅವ ತಿರ್ಕ ಅಂದಾಕರ ಹಡಿಬಿಟ್ಟಿ ಮಗ ಅದನವ. ಅವೇನ ಚುಲರ್ ಕುಟ ಗೆಳತನೈತೆ ಅಂತ ಮಾಡಿ ಅವಂಗ. ಅಲ್ಲ, ನನಗೊಂದ್ ಮಾತು ಹೇಳ್ಬೇಕಿಲ್ಲ.
ಏ, ಮತ್ತ ಮನ್ಯಾಗ ಅವನ ರಮೇಶಿನ ಒಟ್ಟು ಮಾತಾಡ್ದಿತ್ತಂತೇಳಿ ಏನು ಅನ್ನಕ್ ಹೋಗ್ಲಿಲ್ಲ ನಾನು.
ಅಲ್ಲ, ಇವತ್ತಷ್ಟು ಅವಸರ ಮಾಡಿ ಕಳ್ಸಂತ ಹರ್ಕತ್ತರ ಏನಿತ್ತು?
ಅಲ್ರಿ, ಆಕಿ ಮನ್ಯಾಗಿದ್ರೆ ಆಕಿ ಮುಂದಿವ ನನಗ ಮನಸ್ಸಿಲ್ದ ಮದ್ವಿ ಮಾಡ್ಕೊಂಡಿನಿ, ನಿಮ್ ಬಲವಂತಕ್ಕ ನನಗೇನು ಹೇಳಕ್ ಹೋಗ್ಬೇಡ್ರಿ ಅಂದ್ಬಿಟ್ನಂದ್ರ ಮತ್ತ ಆಕಿಗೆ ಬೇಜಾರಾಕೈತಂತ ಹೇಳಿ ಆಕಿನ ಒಗ್ಯಾಕ ಕೆರಿ ಕಳ್ಸಿದೆ. ಹೋಗ್ಲಿ ಬಿಡು ಲಕ್ಷ್ಮವ್ವ, ಹೋಗ್ಯಾಳಿಲ್ಲ, ಹೋಗ್ ನೀನು. ಗೌಡಪ್ಪ ನೀನು ಹೋಗ್ಬಿಡು. ಮತ್ತವ ತಿರುಕಪ್ಪ ದಾನ ಇಲ್ಲ ಹೊತ್ಕೊಂಡ್ ಬರಕ ಅವರು ಇಬ್ಬಳಾರ ಅಕ್ಕಾರಪ್ಪ ಹೆಣ್ಮಕ್ಳು. ಹೋಗು, ಹೋಗಿ ಕ್ಯಾಸ ಬಡ ಬಡ ಕರ್ಕೊಂಡ್ ಬರ್ರಿ. ಏನ ಹೊತ್ತುಗೋರಿ ಬರ್ರಿ ನೀವು, ಮತ್ತೆ ಹೊತ್ಕೊಂಡ್ ಬಂದ್ಬಿಡೋಣ ಮೂರ್ ಮಂದಿ.
ಹ್ಞೂ ನಡಿ, ಆತು ಹೋಗುನು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಭಾಳ ರೋಚಕ ಐತ್ರಿ, ಭಾಳ ಚಂದ ಐತಿ. ಅದಕ್ಕ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಹಂಗ ಈ ವಿಡಿಯೋಕ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಲೈಕ್ ಮಾಡ್ರಿ, ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಯಾವ್ದಾರ ಇರ್ಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.